ನಮಸ್ಕಾರ ಸ್ನೇಹಿತರೆ, welcome back to my ಅನುದಿನ ಚಾನಲ್. ಬನ್ನಿ, ನಾನು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೇನೆ. ಪ್ರತಿಯೊಬ್ಬರೂ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ. ಗೌತಮ್ ದಿವಾನ್ ಮತ್ತು ಭೂಮಿಕಾ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ಇರುವಾಗಲೇ ಮೆಡಿಕಲ್ ರಿಪೋರ್ಟ್ನಲ್ಲಿ ಅಚ್ಚರಿಯ ಅಂಶ ಬೆಳಕಿಗೆ ಬಂದಿದೆ. ಭೂಮಿಕಾ ಗರ್ಭಕೋಶದಲ್ಲಿ ಸಮಸ್ಯೆ ಇರುವುದಾಗಿ ಗೌತಮ್ ಕೈಗೆ ರಿಪೋರ್ಟ್ ನೀಡಿದ್ದಾರೆ. ಇತ್ತ ಮನೆಗೆ ಬಂದ ಗೌತಮ್ ಭೂಮಿಕಾ ಹೆಸರು ಹೇಳದೆ ನನ್ನಲ್ಲಿಯೇ ಸಮಸ್ಯೆ ಇದೆ ಎಂದು ಹೇಳಿದ್ದಾರೆ. ಸಮಸ್ಯೆ ಭೂಮಿಕಾಗಿದ್ದರೂ ಅದು ನನ್ನ ಸಮಸ್ಯೆ ಎಂದು ಹೇಳಿಕೊಂಡಿದ್ದಾನೆ ಗೌತಮ್. ಮನೆಯಲ್ಲಿ ಎಲ್ಲರ ಮುಂದೆ ನನ್ನದೇ ಸಮಸ್ಯೆ ಎಂದಿದ್ದಾನೆ. ಗೌತಮ್ ಮಾತು ಕೇಳಿ ಕೆಲ ಕಾಲ ಎಲ್ಲರೂ ಶಾಕ್ ಆಗಿದ್ದಾರೆ. ಇನ್ನೇನು ನಮ್ಮ ಮನೆಗೆ ಹೊಸ ಅತಿಥಿಯ ಆಗಮನವಾಗಲಿದೆ ಎಂದು ಅಜ್ಜಿ ಸಂಭ್ರಮದಲ್ಲಿದ್ದಾರೆ. ಅದೇ ವಿಚಾರವಾಗಿ ಗೌತಮ್ನನ್ನು ಕರೆದ ಅಜ್ಜಿ, ಏನಕ್ಕೆ ಇನ್ನೂ ಆಸ್ಪತ್ರೆಗೆ ರಿಪೋರ್ಟ್ ತಂದಿಲ್ಲ ಎಂದು ಹೇಳಿದ್ದಾರೆ. ಅಜ್ಜಿಯ ಪ್ರಶ್ನೆಗೆ ಉತ್ತರಿಸಿ, ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಟೈಮ್ ಆದಾಗ ಹೋಗಿ ತೆಗೆದುಕೊಂಡು ಬರ್ತೀನಿ ಎಂದು ಹಾರಿಕೆಯ ಉತ್ತರ ನೀಡಿದ್ದಾನೆ ಗೌತಮ್. ಅಜ್ಜಿಯ ಪ್ರಶ್ನೆ, ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಟೈಮ್ ಆದಾಗ ಹೋಗಿ ತೆಗೆದುಕೊಂಡು ಬರ್ತೀನಿ ಎಂದು ಉತ್ತರ ನೀಡಿದ್ದಾನೆ ಗೌತಮ್. ಸಮಸ್ಯೆ ಇರುವುದು ನಿಜ, ಆದರೆ ಅದು ಭೂಮಿಕಾ ಅವರಿಗೆ ಅಲ್ಲ, ಆ ಸಮಸ್ಯೆ ಇರುವುದು ನನಗೆ ಎಂದು ಹೇಳಿದ್ದಾನೆ. ಅರೆ ಕ್ಷಣ ಇಡೀ ಮನೆ ಶಾಕ್ ಆಗಿದೆ. ಭೂಮಿಕಾ ಸಹ ಗಾಬರಿಯಾಗಿದ್ದಾಳೆ. ಗೌತಮ್ ತನ್ನದೇ ಸಮಸ್ಯೆ ಎಂದು ಹೇಳುತ್ತಿದ್ದಂತೆ ಮೇಲ್ನೋಟಕ್ಕೆ ಶಕುಂತಲಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾಳೆ. ಒಳಗೊಳಗೆ ಸಂಭ್ರಮಿಸುತ್ತಿದ್ದಾಳೆ ಕೂಡ. ಇತ್ತ ಪತಿ ಗೌತಮ್ ಜೊತೆಗೆ ಗಾರ್ಡನ್ ಏರಿಯಾಗೆ ಬಂದ ಭೂಮಿಕಾ ಇದೇ ವಿಚಾರವಾಗಿ ಇಬ್ಬರು ಆಪ್ತವಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಯಾವಾಗಲೂ ನೀವು ಒಂದು ಮಾತು ಹೇಳ್ತಿದ್ರಲ್ಲ, ನಾನು ನಿಮ್ಮ ಕಣ್ಣಿಗೆ ಮಗು ಥರ ಕಾಣಿಸ್ತೀನಿ ಅಂತ, ಈಗ ನಾನೇ ಹೇಳ್ತಿದ್ದೀನಿ, ಜೀವನದುದ್ದಕ್ಕೂ ನಾನೇ ನಿಮ್ಮ ಮಗು ಎಂದಿದ್ದಾಳೆ ಭೂಮಿಕಾ. ನಾನು ನಿಮಗೆ ಮಗು ಆದರೆ ನೀವು ನನಗೆ ಮಗು, ನಮಗೆ ಬೇರೆ ಯಾವ ಮಗುವೂ ಬೇಡ ಎಂದು ಗೌತಮ್ ಮತ್ತು ಭೂಮಿಕಾ ಇಬ್ಬರೂ ಕಣ್ಣೀರಿಟ್ಟಿದ್ದಾರೆ. ಇಂದು ಸಂಜೆ ಈ ಎಪಿಸೋಡ್ ಪ್ರಸಾರವಾಗಲಿದೆ. ಎಲ್ಲರೂ ತಪ್ಪದೇ ಈ ಒಂದು ಧಾರಾವಾಹಿಯನ್ನು ವೀಕ್ಷಿಸಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮುಂದೆ ನಾನು ಮತ್ತೆ ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿಗಳನ್ನ ತೊಗೊಂಬರ್ತಾ ಇರ್ತೀನಿ. ಅಲ್ಲಿ ತನಕ ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇರಿ. ಯಾರೆಲ್ಲ ಮೊದಲನೆಯ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ನಾನು ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥದ್ದು ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.